Hi, hello, good morning, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತ ಅಂದರೆ, ಬಯಸಿದ್ದೆಲ್ಲ ಸಿಗುವಂತಿದ್ರೆ ಬಯಕೆಗಳಿಗೆ ಬೆಲೆನೇ ಇರ್ತಾ ಇರಲಿಲ್ಲ. ಅನಿಸಿದ್ದೆಲ್ಲ ಹೇಳೋ ಹಾಗಿದ್ರೆ ಮೌನಕ್ಕೆ ಅರ್ಥ ಇರ್ತಾ ಇರಲಿಲ್ಲ. ತಪ್ಪುಗಳೇ ಆಗದಿದ್ದರೆ ಹೊಸ ಪ್ರಯತ್ನ ಪಡ್ತಿರ್ಲಿಲ್ಲ. ಕಣ್ಣೀರೇ ಬರದಿದ್ದರೆ ನಗುವಿನ ಆನಂದ ನಮಗೆ ತಿಳಿತಾ ಇರಲಿಲ್ಲ. ಕಷ್ಟಗಳು ಎದುರಾಗದಿದ್ದರೆ ಜೀವನದ ಮೌಲ್ಯ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ಒಂದು ಕಡೆ ಹೇಳ್ತಾರೆ, ಬಾನಲ್ಲಿ ಬೆಳಕಾಗಿ, ಹೂವಲ್ಲಿ ಕಂಪಾಗಿ, ಕಡಲಲ್ಲಿ ಅಲೆಯಾಗಿ, ದೇವನಿಹನಿಲ್ಲಿ ಯಾವ ರೂಪದಿ ಎಂದು ಬರುವನೋ ಕಣ್ಮುಂದೆ, ಬೆರಗು ಅಮರತ್ವದ ಸತ್ವ ಮುದ್ದಿರಾಮ ಅಂತ ಹೇಳ್ತಾರೆ. ಎಷ್ಟು ಸತ್ಯವಾದ ಮಾತು ಅಲ್ವಾ? ಅಂದರೆ ಭಗವಂತ ಯಾವಾಗ ನಮ್ಮ ಕಣ್ಮುಂದೆ ಬರ್ತಾನೋ ಗೊತ್ತಿಲ್ಲ, ಆ ಕ್ಷಣಕ್ಕಾಗಿ ಕಾಯೋಣ. ಪ್ರತಿಯೊಬ್ಬರಲ್ಲೂ ಭಗವಂತನ ಪ್ರತಿಬಿಂಬನೆ ಅಂತ ಹೇಳಿದ್ರು ಸಹ ತಪ್ಪಾಗೋದಿಲ್ಲ. ಒಮ್ಮೆ ಯೋಚನೆ ಮಾಡಿ. Thank you.